ಬಾಲರಾಜ್ನ ಮೀಟ್ ಮಾಡೋಕೆ, ಮಾಫಿಯಾ ಕಿಂಗ್ ಗ್ರೂಪ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟೈಗರ್ ರೆಡಿ ಆದ. ಹಾಗಿದ್ರೆ ಡಾನ್ ಬಾಲರಾಜ್ ಸಾಮ್ರಾಟ್ನ ಟೈಗರ್ ಅಂತ ಒಪ್ಕೊಂಡ್ಬಿಡ್ತಾನ? ಬಾಲರಾಜ್ನ ಮೀಟ್ ಮಾಡ್ತೀನಿ ಅಂತ ಸಾಮ್ರಾಟ್ ಒಂದ್ ಕಡೆ ಎಕ್ಸೈಟ್ ಆಗಿದ್ರೆ ಇನ್ನೊಂದ್ ಕಡೆ ಆಶ್ಚರ್ಯನೂ ಆಗ್ತಿತ್ತು. ತಕ್ಷಣ ಅವನು ಡೌಟಲ್ಲಿ, ಬಾಲರಾಜ್ ಸರ್ ನನ್ನನ್ನ ಮೀಟ್ ಮಾಡೋದಕ್ಕೆ ರೆಡಿ ಇದಾರಾ ಅಂತ ಕೇಳ್ದ. ಅಕ್ರಮ್ ಮುಗುಳ್ ನಗ್ತಾ, ಬಾಲರಾಜ್ ಸರ್ ಅಲ್ಲ, ಓನ್ಲಿ ಬಾಲರಾಜ್. ನೀನು ಟೈಗರ್ ಕಣೋ ಸಾಮ್ರಾಟ್. ನಿನ್ ಮುಂದೆ ಬಾಲರಾಜ್ ಅಂತ ಆನೇನು ತಲೆ ಬಾಗ್ಲೇಬೇಕು. ಆ ಆನೆ ಮಾತ್ರ ಅಲ್ಲ, ಮಾಫಿಯಾ ಲೋಕದ ಎಲ್ಲ ಮೃಗಗಳು ತಲೆ ಬಗ್ಗಿಸ್ಲೇಬೇಕು. ಸರಿ ಸರಿ, ಸಂಜೆ ಮೀಟ್ ಮಾಡೋಣ, ಬಾಯ್ ಅಂತ ಹೇಳಿ ಫೋನ್ ಇಟ್ಟ. ಅಕ್ರಮೆ ಅಷ್ಟು ಧೈರ್ಯ ಕೊಟ್ಮೇಲೆ ಸಾಮ್ರಾಟ್ ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಆಯ್ತು. ಇಷ್ಟು ದಿನ ಬೋನಲ್ಲಿದ್ದ ಹುಲಿ ಇವಾಗ ಕಾಡಿಗೆ ಹೆಜ್ಜೆ ಇಡ್ತಿರೋ ತರ ಫೀಲ್ ಆಯ್ತು. ನಂತರ ಸಾಮ್ರಾಟ್ ಸೀದಾ ಮನೆಗ್ ಬಂದು ರೆಸ್ಟ್ ಮಾಡ್ದ. ಯಾವಾಗ್ಲೂ ವೈಭವಿ ಕೆಲ್ಸ ಅಂತ ಸರಿಯಾಗಿ ನಿದ್ದೆನೂ ಮಾಡ್ತಿರ್ಲಿಲ್ಲ. ಸೊ ಈಗ ನೆಮ್ಮದಿಯಾಗಿ ಸಂಜೆವರೆಗೂ ನಿದ್ದೆ ಮಾಡೋಣ ಅನ್ಕೊಂಡ. ಆದ್ರೆ ಅವನಿಗೆ ಇದ್ದಕ್ಕಿದ್ದಂಗೆ ಸಾನ್ಯಾಳ ಯೋಚನೆ ಕಾಡೋದಕ್ ಶುರುವಾಯ್ತು. ಅಲ್ಲ, ಅವತ್ತು ನಾನ್ ಹೇಗ ಆ ಹೋಟೆಲ್ಗೋದೆ? ಸಾನ್ಯಾನ್ ಕೇಳೋಣ ಅಂದ್ರೆ ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ತಾಳೆ. ಇವಾಗ ನಾನ್ ಸಡನ್ ಆಗಿ ಅವಳನ್ನ ಹೆಂಡ್ತಿ ಅಂತ ಹೇಗ್ ಸ್ವೀಕರಿಸ್ಲಿ? ಅವಳು ನನ್ನ ಲೈಫಿಗೆ ಬಿರುಗಾಳಿನೋ ತಂಗಾಳಿನೋ ಒಂದು ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದವನು ಯಾವಾಗ್ಲೂ ನಿದ್ದೆಗ್ ಜಾರ್ದ. ಆಮೇಲೆ ಎಷ್ಟೋ ಹೊತ್ತಿನ ನಂತರ ಎಚ್ಚರ ಆಯ್ತು. ಹೊಟ್ಟೆ ಬೇರೆ ಚುರುಗುಡ್ತಿತ್ತು. ಫ್ರೆಶ್ ಅಪ್ ಆಗಿ ಅವನ ಫೇವ್ರೆಟ್ ಚಿಕನ್ ಬಿರಿಯಾನಿ ಆರ್ಡರ್ ಮಾಡ್ದ. ಡೆಲಿವರಿ ಬಾಯ್ಸ್ ಕಷ್ಟ ಏನು ಅಂತ ಗೊತ್ತಿರೋದ್ರಿಂದ ಸಾಮ್ರಾಟ್ ಲೇಟ್ ಆದ್ರೂ ಕೂಡ ಪೇಷನ್ಸಿಂದ ಕಾಯ್ತಾ ಇದ್ದ. ಸ್ವಲ್ಪ ಹೊತ್ತಿನ ನಂತರ ಪಾರ್ಸೆಲ್ ಬಂತು. ಆ ಡೆಲಿವರಿ ಬಾಯ್ ಲೇಟ್ ಆಗಿದ್ದಕ್ಕೆ ಎಲ್ಲಿ ಕಡಿಮೆ ರೇಟಿಂಗ್ ಕೊಟ್ಬಿಡ್ತಾರೋ ಅನ್ನೋ ಭಯದಲ್ಲೇ ಸಾರಿ ಸರ್ ಅಂತ ಹೇಳ್ತಾ ಪಾರ್ಸೆಲ್ ಕೈಗೆಟ್ಟ. ಆದ್ರೆ ಸಾಮ್ರಾಟ್ ಸ್ಮೈಲ್ ಮಾಡ್ತಾನೆ, ಪರವಾಗಿಲ್ಲ ಅಂತ ಹೇಳಿ ಡಬಲ್ ಅಮೌಂಟ್ ಕೊಟ್ಟ. ಅವನು ಆಶ್ಚರ್ಯದಿಂದ, ಸರ್ ಐನೂರಷ್ಟೇ, ನೀವು ಒಂದ್ ಸಾವಿರ ಕೊಟ್ಟಿದ್ದೀರಾ. ಸಾಮ್ರಾಟ್ ಅವ್ನ್ ಹೆಗ್ಲು ತಟ್ಟಿ, ನಿಮ್ ಕಷ್ಟ ನನ್ಗೂ ಗೊತ್ತಿದೆ ಬ್ರೋ, ಇನ್ ಐನೂರು ರೂಪಾಯಿನ ಟಿಪ್ಸ್ ಅನ್ಕೊಳ್ಳಿ ಅಂತ ಸ್ಮೈಲ್ ಮಾಡ್ದ. ಸಾಮ್ರಾಟ್ ಜಸ್ಟ್ ದುಡ್ಡು ಕೊಟ್ಟ ಅನ್ನೋದಕ್ಕಿಂತ ಪ್ರೀತಿಯಿಂದ ಮಾತಾಡ್ಸೋದ್ ನೋಡಿ ಆ ಡೆಲಿವರಿ ಬಾಯ್ ಅದೆಷ್ಟು ಖುಷಿಪಟ್ಟ ಅಂತ ಅವನಿಗೆ ಮಾತ್ರ ಗೊತ್ತಿತ್ತು. ಸಾಮ್ರಾಟ್ ಎರಡ್ ನಿಮಿಷ ಆ ಬಿರಿಯಾನಿನೇ ನೋಡ್ತಾ ಕೂತಿದ್ದ. ಇಷ್ಟು ದಿನ ವೈಭವಿಗೋಸ್ಕರ ಒಂದೊಂದು ರೂಪಾಯಿನೂ ಸೇವ್ ಮಾಡ್ತಿದ್ದ. ಒಂದು ಸಲನೂ ಹೀಗೆ ಹೊಟ್ಟೆ ತುಂಬ ತಿಂದೇ ಇರ್ಲಿಲ್ಲ. ತುತ್ತನ್ನ ಕೈಲಿ ಹಿಡ್ಕೊಂಡು, ಬೇರೆಯವ್ರ ಸಂತೋಷಕ್ಕೋಸ್ಕರ ನಮ್ ಖುಷಿನ ತ್ಯಾಗ ಮಾಡಬಾರ್ದು ಅಂತ ಈಗ್ಲಾದ್ರೂ ಅರ್ಥ ಆಯ್ತಲ್ಲ. Thank you Vaibhavi, ಇದನ್ನ ಅರ್ಥ ಮಾಡಿಸಿದ್ದಕ್ಕೆ. ಇನ್ಮೇಲಾದ್ರೂ ನನಗೋಸ್ಕರ ಬದುಕ್ತೀನಿ ಅನ್ಕೊಂಡು ತಿನ್ನೋದಕ್ಕೆ ಶುರು ಮಾಡ್ದ. ಆಮೇಲೆ ತನ್ನ ಹತ್ರ ಇರೋ ಎರಡು ಜೊತೆ ಬಟ್ಟೆಲಿ ಒಂದನ್ನು ಹಾಕೊಂಡು ಗೋಲ್ಡನ್ ಲೋಟಸ್ಗೆ ಹೊರಟ. ಅಲ್ಲಿ ನಡೆಯೋ ಇವತ್ತಿನ ಮೀಟಿಂಗ್ನಲ್ಲಿ ಅವನ್ ಹಣೆ ಬರನೇ ಡಿಸೈಡ್ ಆಗೋದಿತ್ತು. ಆ ಅರಮನೆ ಆಗಿರೋ ಸೆವೆನ್ ಸ್ಟಾರ್ ಹೋಟೆಲ್ನ ನೋಡಿ ಒಂದು ಸಲ ಸಾಮ್ರಾಟ್ ಎದೆ ದಸಕ್ಕಂದ್ರು ಒಳ ಮನ್ಸು, ಏ ಟೈಗರ್, ಏನೋ ಒಳಗಡೆ ಹೋಗಕ್ ಮೀನಾಮೇಷ ಎಣಿಸ್ತಿದ್ಯಾ? ಇಂಥ ಹತ್ತಾರು ಹೋಟೆಲ್ ಓನರ್ ಕಣೋ ನೀನು, ಗತ್ತಲ್ ಒಳಗಡೆ ನಡಿ ಅಂತು. ಇನ್ನೇನ್ ಗೇಟ್ ಒಳಗಡೆ ಕಾಲಿಡ್ಬೇಕು ಅನ್ನೋಷ್ಟ್ರಲ್ಲಿ, ಹೇಯ್ ಯಾವನೋ ನೀನು, ಅಲ್ಲೇ ನಿಂತ್ಕೊಳ್ಳೋ, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಪಕ್ಕದಲ್ಲಿದ್ದ ಸೆಕ್ಯೂರಿಟಿ ಸಾಮ್ರಾಟ್ ದಾರಿಗೆ ಅಡ್ಡ ಬಂದ.
ಎಲ್ಲಿಗೆ ಅಂದ್ರೆ ಒಳಗಡೆ. ಏಕೆ, ಏನಾದ್ರೂ ಪ್ರಾಬ್ಲಮ್ಮಾ? ಓಹೋ, ಇದೇನ್ ಫುಟ್ಪಾತಲ್ಲಿರೋ ಹೋಟೆಲ್ ಅನ್ಕೊಂಡ್ಯಾ? ದನ ನುಗ್ದಂಗ್ ನುಗ್ಗೋಕೆ? ನಿಮ್ಮಂತವ್ರ ನೆರಳು ಕೂಡ ಈ ಹೋಟೆಲ್ ಮೇಲೆ ಬೀಳ್ಬಾರ್ದು, ಅದಕ್ಕೆ ಅಂತಾನೆ ನಾವಿಲ್ಲಿ ಕಾಯ್ತಾ ನಿಂತಿರೋದು. ನಡಿಯೋ ಆಚೆ. ಅರೆ, ನಮ್ಮಂತವ್ರು ಅಂದ್ರೆ ಏನರ್ಥ? ನಿಮ್ ತರನೇ ನಮಗೂ ಎರಡು ಕೈ ಕಾಲು ಕಣ್ಣಿದೆ, ನಾವು ಮನುಷ್ಯರೇ. ಸೆಕ್ಯೂರಿಟಿ ಬಣ್ಣ ಮಾಸಿರೋ ಸಾಮ್ರಾಟ್ ಬಟ್ಟೆನ ನೋಡ್ತಾ, ಏಯ್ ಅಧಿಕ ಪ್ರಸಂಗಿ, ಕನ್ನಡಲ್ಲಿ ನೀನ್ ಅವತಾರ ಒಂದ್ಸಲಿ ನೋಡ್ಕೊಂಡ್ ಬಂದ್ ಮಾತಾಡು ಅಂತ ರೇಗ್ದ. ಸಾಮ್ರಾಟ್ಗೆ ಎಷ್ಟು ಕೋಪ ಬಂತು ಅಂದ್ರೆ ಸೆಕ್ಯೂರಿಟಿನ ಹಿಡಿದು ಕುಕ್ಬಿಡ್ಬೇಕು ಅನ್ನಿಸ್ತು. ಆದ್ರೂ ವಯಸ್ಸಾದವನ್ ಮೇಲೆ ಕೈ ಮಾಡಬಾರ್ದು ಅಂತ, ನಾನು ಒಳಗಡೆ ಹೋಗ್ಲೇಬೇಕು, ತುಂಬಾ ಇಂಪಾರ್ಟೆಂಟ್ ಕೆಲ್ಸ ಇದೆ, ಸುಮ್ನೆ ನನ್ನ ತಡಿಬೇಡಿ ಅಂದ. ಆದ್ರೂ ಸೆಕ್ಯೂರಿಟಿ ಸುಮ್ನಿರ್ದೆ ಕಿರಿಕ್ ಮಾಡ್ದಾಗ ಸಾಮ್ರಾಟ್ಗೆ ಬೇರೆ ದಾರಿ ಕಾಣಿಸ್ಲಿಲ್ಲ. ತಕ್ಷಣ ಅಕ್ರಮ್ಗೆ ಕಾಲ್ ಮಾಡ್ದ. ಹಲೋ ಟೈಗರ್, ಎಲ್ಲಿದ್ಯಾ? ರೀಚ್ ಆದ್ಯಾ? ಹಾ ಅಂಕಲ್, ನಾನು ಹೋಟೆಲ್ ಹೊರಗಡೆ ಇದ್ದೀನಿ. ನಮ್ ಟೇಬಲ್ ನಂಬರ್ ಎಷ್ಟು? ಟೇಬಲ್ ನಂಬರ? ಆ ಹೋಟೆಲ್ ಓನರ್ ನಾನೇ ಕಣೋ ಟೈಗರ್. ಅಂದ್ಮೇಲೆ ನೀನು ಅದಕ್ಕೆ ಓನರೇ ತಾನೇ? ನೀನ್ ಆರಾಮಾಗಿ ಹೋಗಿ ಒಳಗಡೆ ಕೂತ್ಕೋ, ನಾನು ಬರ್ತಾ ಇದ್ದೀನಿ, ಟೂ ಮಿನಿಟ್ಸ್. ಇಲ್ಲ ಅಂಕಲ್, ನನ್ಗೆ ಒಳಗಡೆ ಹೋಗೋದಕ್ಕೆ ಯಾರೋ ಸೆಕ್ಯೂರಿಟಿ ಬಿಡ್ತಾ ಇಲ್ಲ. ಹಲ್ ಕಡಿತಾ, ವಾಟ್? ಯಾರೋ ಆ ಲೋಫರ್? ಅವನಿಗೆ ಚಾರ್ಜ್ ಎರಡು ಓದಿ ಹೇಳ್ತೀನಿ. I am sorry tiger, ಎರಡೇ ಎರಡು ನಿಮಿಷ ವೇಟ್ ಮಾಡು, ನಾನು ಬರ್ತೀನಿ. ನೋ ಪ್ರಾಬ್ಲಮ್, ನೀವು ಆರಾಮಾಗಿ ಬನ್ನಿ ಅಂಕಲ್ ಅಂತ ಹೇಳಿ ಸಾಮ್ರಾಟ್ ಫೋನ್ ಡಿಸ್ಕನೆಕ್ಟ್ ಮಾಡ್ದ. ಅಲ್ಲಿ ನಿಂತಿದ್ದ ಸೆಕ್ಯೂರಿಟಿ ಸಾಮ್ರಾಟ್ ಮಾತಾಡೋದನ್ನ ಕೇಳಿಸ್ಕೊಂಡು, ಓ ಯಾರಿಗೋ ಫೋನ್ ಮಾಡಿ ಇನ್ಫ್ಲೂಯೆನ್ಸ್ ಮಾಡ್ಸೋದಕ್ ನೋಡ್ತಿದ್ಯಾ? ನೀನ್ ಸಿ ಎಂಗಲ್ಲ ಪಿ ಎಮ್ ಕಾಲ್ ಮಾಡಿದ್ರು ಒಳಗಡೆ ಬಿಡಲ್ಲ, ಅರ್ಥ ಆಯ್ತಾ ಅಂತ ಹೇಳಿ ಅವನನ್ನ ತಳ್ಳೋದಕ್ ನೋಡ್ದ. ಅಷ್ಟ್ರಲ್ಲಿ ಹಿಂದೆಯಿಂದ ಜಗನ್ ಪಕ್ಕದಲ್ಲಿರೋ ವೈಭವಿಗೆ, ಹೇ ಹೇ ಅಲ್ಲಿ ನೋಡು, ನಿನ್ನ ex sorry sorry delivery boy friend ಅಂತ ಹೇಳ್ದ. ಏ ಛೀ, ಇಂಥ ಡರ್ಟಿ ಪೀಪಲ್ ಜೊತೆ ಮಾತಾಡೋಕೆ ನಾನ್ ಒಂದ್ ಕ್ಷಣ ಥಿಂಕ್ ಮಾಡ್ತೀನಿ, ಅಂತದ್ರಲ್ಲಿ ಬಾಯ್ ಫ್ರೆಂಡಾ ಅಂತ ಅಸಹ್ಯ ಪಟ್ಕೊಳ್ತಾ ಸಾಮ್ರಾಟ್ ಹತ್ರ ಬಂದ್ಲು. ಸಾಮ್ರಾಟ್ ಅವಳು ನೋಡಿದ್ರು ನೋಡ್ದೇ ಇರೋಂಥರ ಅವಾಯ್ಡ್ ಮಾಡ್ದ. ವೈಭವಿ ಅದನ್ನ ಸಹಿಸ್ಕೊಳ್ಳೋದಕ್ಕಾಗ್ದೆ ಕೊಂಕಾಗಿ, ಓಹೋ, ಬೀದಿ ನಾಯಿ ಹಳಸಿರೋ ಅನ್ನ ಹುಡ್ಕೊಂಡು ಇಲ್ಲಿವರೆಗೂ ಬಂದಿರೋ ಹಾಗಿದೆ ಅಂದ್ಲು. ಸಾಮ್ರಾಟ್ ಮಾತ್ರ ಕೂಲಾಗೆ, ನಾಯಿಗೆ ಹಳಸಿದ್ ಹಾಕಿದ್ರು ಫ್ರೆಶ್ ಹಾಕಿದ್ರು ಅದ್ರ ನಿಯತ್ ಮಾತ್ರ ಬದ್ಲಾಗಲ್ಲ. ಆದ್ರೆ ಕೆಲವ್ರು ಹಾಗಲ್ಲ, ಸಿಕ್ ಸಿಕ್ಕೋರ್ ಭಿಕ್ಷೆಲ್ ಬದುಕೋರು, ನಿಯತ್ತಿನ ಸ್ಪೆಲ್ಲಿಂಗೂ ಗೊತ್ತಿರಲ್ಲ ಅಂತ ಟಾಂಗ್ ಕೊಟ್ಟ. ಹೇಯ್ ಬೆಗ್ಗರ್, ಯಾರಿಗೋ ನಿಯತ್ತಿಲ್ಲ ಅಂತಿದ್ಯಾ, ಹಲ್ಲುದ್ರಿಸ್ಬಿಡ್ತೀನಿ ಅಂತ ಹೇಳಿ ವೈಭವಿ ಜೋರಾಗಿ ಕಾಲ್ ಕುಕ್ಕಿದ್ಲು. ಆ ಸ್ಪೀಡ್ಗೆ ಪಟ್ ಅಂತ ಅವಳ ಹೀಲ್ಸ್ ಮುರಿದೋಯ್ತು. ಅದನ್ ನೋಡಿ ಸಾಮ್ರಾಟ್ ಕಿಸಕ್ ಅಂತ ನಗ್ತ. ಜಗನ್ ಫುಲ್ ಉರ್ಕೊಂಡು, ಏನ ಇವತ್ತಿಷ್ಟೊಂದು ಓವರ್ ಆಗಾಡ್ತಿದ್ಯಾ? ಕುಡ್ಕೊಂಡ್ ಬಂದಿದ್ಯಾ ಹೇಗೆ? ಅಷ್ಟಕ್ಕೂ ಇಲ್ಲೇನ್ ಮಾಡ್ತಿದ್ಯಾ? ಇಲ್ಲಿಗ್ ಬರೋರ್ಗೆ ಒಂದ್ ಯೋಗ್ಯತೆ ಇರ್ಬೇಕು ಅಂತ ಹೇಳ್ದ.
ಯೋಗ್ಯತೆ ಇರೋದಕ್ಕೇನೆ ಬಂದಿರೋದು. ನನ್ನನ್ನ ಇಲ್ಲಿ ಕರ್ದಿರೋರು ಯಾರು ಗೊತ್ತಾ? ಅಕ್ರಮ್ ಅಂಕಲ್. ಅದನ್ ಕೇಳಿ ಜಗನ್ ಒಂದ್ಸಲ ಶಾಕ್ ಆಗೋದ. ಆಮೇಲೆ ಅವನಿಗೆ ನೆನಪಾಯ್ತು. ಓಹೋ, ನೀನು ಅವ್ರ ಡ್ರೈವರ್ ಮಗ ಅಲ್ವಾ? ಈಗ ನಿಮ್ಮ ಅಪ್ಪನ ಬದಲು ನೀನ್ ಡ್ರೈವರ್ ಆಗ್ಬೇಕು ಅಂತಿದ್ಯಾ? ಅದಕ್ಕೆ ಅವ್ರ ಕೈ ಕಾಲು ಹಿಡ್ಕೊಂಡು ಕೆಲ್ಸ ಗಿಟ್ಟಿಸ್ಕೊಳ್ಳೋದಕ್ ಬಂದಿದ್ಯಾ? ಕೈ ಕಾಲ್ ಯಾರ್ ಹಿಡಿತಾರೆ, ಯಾರ್ ಕೈ ಕಾಲ್ ಮುರಿತಾರೆ ಅಂತ ಆಮೇಲೆ ನೋಡೋಣ ಅಂತ ಸಾಮ್ರಾಟ್ ಗೊಣಗ್ತಾ ಸುಮ್ನಾದ. ಕೊಚ್ಚೆ ಮೇಲ್ ಕಲ್ಲೆಸ್ದು ಮೈಕ್ ಸಿಡಿಸ್ಕೊಳ್ಳೋದು ಅವನ್ಗೆ ಇಷ್ಟ ಇರ್ಲಿಲ್ಲ. ಅದೇ ಸಮಯಕ್ಕೆ ಬ್ಲ್ಯಾಕ್ ಕಲರ್ ಲಕ್ಸುರಿಯಸ್ ಕಾರಲ್ಲಿ ಅಕ್ರಮ್ ಬಂದಿಳ್ದ. ಅವನ್ ಜೊತೆ ಇನ್ನೊಬ್ಬ ಬ್ಲ್ಯಾಕ್ ಕಲರ್ ಸೂಟ್ ಹಾಕಿರೋ ಆರಡಿ ವ್ಯಕ್ತಿ ಕೂಡ ಇದ್ದ. ಅವನ ದಷ್ಟಪುಷ್ಟವಾದ ತೋಳು, ಕತ್ತಿಯಷ್ಟೇ ಶಾರ್ಪ್ ಆಗಿರೋ ಕಣ್ಣು, ಬಿಗಿಯಾಗಿ ಹಿಡ್ದಿರೋ ಮುಷ್ಟಿ ನೋಡಿದ್ರೇನೆ ಅವನು ದೊಡ್ಡ ಡಾನ್ ಅಂತ ಗೊತ್ತಾಗ್ತಾ ಇತ್ತು. ಅವನ್ ಬೇರೆ ಯಾರೋ ಅಲ್ಲ, ಮಾಫಿಯಾ ಕಿಂಗ್ ಪಿಲ್ಲರ್ ಜೇಡ್ರಳ್ಳಿ ಬಾಲ್ರಾಜ್.
ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.